ಸದ್ಯ ಕರ್ನಾಟಕದ ನಾಗಮಂಗಲದ ಗಣೇಶ ಮೆರವಣಿಗೆ ವೇಳೆ ಕಿಡಿಗೇಡಿಗಳ ಬೆಂಕಿಯ ಜ್ವಾಲೆ ಸ್ವಲ್ಪ ಆತಂಕವನ್ನ ಹೆಚ್ಚಿಸಿತ್ತು. ಆದ್ರೆ ಯಲಹಂಕದ ದೊಡ್ಡಬೆಟ್ಟಹಳ್ಳಿ, ಚಿಕ್ಕಬೆಟ್ಟಹಳ್ಳಿ ಬಳಿ ಸಾಮೂಹಿಕ ಗಣೇಶ ಮೆರವಣಿಗೆಯ ಸಂದರ್ಭದಲ್ಲಿ ಹಿಂದೂ ಮುಸ್ಲಿಂ ಭಾಯಿ ಭಾಯಿ, ಅಣ್ಣ ತಮ್ಮಂದಿರು ಎನ್ನುವ ರೀತಿಯ ಡೆವಲಪ್ಮೆಂಟ್ ನಡೆದಿದೆ. ಗಣೇಶ ಮೆರವಣಿಗೆ ವೇಳೆ ಕುಣಿದು ದಣಿದಿದ್ದ ಹಿಂದೂ ಬಾಂಧವರಿಗೆ ಮುಸ್ಲಿಂ ಸಹೋದರರು ಕುಡಿಯಲು ಸಾವಿರಾರು ಲೀಟರ್ ನೀರಿನ ಬಾಟಲ್ ನೀಡಿ ಸಹೋದರತೆ, ಸಹಬಾಳ್ವೆಯ ಸಂಕೇತವನ್ನ ತೋರಿದ್ದಾರೆ. ಬ್ರಿಟಿಷರ ವಿರುದ್ಧ ಭಾರತದ ಸ್ವತಂತ್ರಕ್ಕಾಗಿ ಬಾಲಗಂಗಾಧರ ತಿಲಕರು ಸಾಮೂಹಿಕ ಗಣೇಶೋತ್ಸವಕ್ಕೆ ಚಾಲನೆ ನೀಡಿದ್ರು. ಇದು ದೇಶಭಕ್ತಿಯ ಕಿಚ್ಚನ್ನ ಹಚ್ಚಿತ್ತು. ಇದೀಗ ರಾಜ್ಯದಲ್ಲಿ ನಡೀತಾ ಇರತಕ್ಕಂತಹ ಕೆಲವು ವಿದ್ಯಮಾನಗಳಿಂದ ಆತಂಕ ಮೂಡಿದೆ. ಇದ್ಯಾವುದರ ಗೊಡವೆ ಇಲ್ಲದೆ ಯಲಹಂಕ ಶಾಸಕರಾದ ಎಸ್.ಆರ್. ವಿಶ್ವನಾಥ್ ರವರ ನೇತೃತ್ವದಲ್ಲಿ ಗಣೇಶ ಮೆರವಣಿಗೆ ಅತ್ಯಂತ ವಿಜೃಂಭಣೆಯಿಂದ ನಡೆದಿದೆ. ಯಲಹಂಕದ ಈ ಸಾಮೂಹಿಕ ಗಣೇಶೋತ್ಸವ ವೇಳೆ ಹಿಂದೂ ಮುಸ್ಲಿಂ ಭಾಯಿ ಭಾಯಿ ಎನ್ನುವಂತಹ ಈ ಘಟನೆ ಎಲ್ಲ ಸಮುದಾಯಗಳ, ರಾಜ್ಯ ಮತ್ತು ದೇಶದ ಜನತೆಗೆ ಮಾದರಿಯಾಗಲಿ. ಭಾರತ್ ಮಾತಾ ಕಿ ಜೈ! ಜೈ ಹಿಂದ್!
ಬಪ್ಪ! ಗಣಪತಿ ಬಪ್ಪ!